ಇದುವರೆಗೂ ಹಲವಾರು ಸರ್ಕಾರದ ಕಡೆಯಿಂದ ಪ್ರೈಮ್ ಮಿನಿಸ್ಟರ್ಗೆ, ಹೋಮ್ ಮಿನಿಸ್ಟರ್ಗೆ, ಫೈನಾನ್ಸ್ ಮಿನಿಸ್ಟರ್ ಎಲ್ಲರಿಗೂ ಲೆಟರ್ಸ್ ಬರೆದಿದ್ದಾರೆ. ಒಂದು ಪ್ರಜಾತಂತ್ರಕ್ಕೆ ಒಂದು ರೆಸ್ಪೆಕ್ಟ್ ಕೊಟ್ಟಿದ್ದಿದ್ರೆ, ಅವ್ರ ಸಂವಿಧಾನಕ್ಕೆ ಒಂದು ರೆಸ್ಪೆಕ್ಟ್ ಕೊಟ್ಟಿದ್ದಿದ್ರೆ, ಚೀಫ್ ಮಿನಿಸ್ಟರ್ ಪೊಸಿಷನ್ಗೆ ಒಂದು ರೆಸ್ಪೆಕ್ಟ್ ಕೊಟ್ಟಿದ್ದಿದ್ರೆ ಅವ್ರು ರೆಸ್ಪಾಂಡ್ ಮಾಡ್ತಾ ಇದ್ರು. ಈ ಇಷ್ಟು ಇವತ್ತು ಪ್ರತಿಭಟನೆ ಮಾಡಿದ ಕಾರಣಗಳೇನಿದೆ ಅದಷ್ಟನ್ನು ನಾವು ಮುಂಚೆನೇ ಅವ್ರ ಹತ್ರ ರಿಕ್ವೆಸ್ಟ್ ಥರ ಇಟ್ಟಿದ್ವಿ. ಅವ್ರು ಯಾವಾಗ ರೆಸ್ಪಾಂಡ್ ಮಾಡಿಲ್ಲ, ನಾವೀಗ ಪ್ರತಿಭಟನೆ ಮಾಡಲೇಬೇಕು, ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಏನೇನು ರೀಸನ್ಸ್ ಅಂತ ನಿಮಗೆ ಗೊತ್ತಿದೆ. ಒಂದು ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ನಮಗಾಗಿರುವಂತಹ ಮೋಸ, ಏನು ಫಿನಾನ್ಸ್ ಕಮಿಷನಲ್ಲಿ, ಎರಡು ಫಿನಾನ್ಸ್ ಕಮಿಷನಲ್ಲಿ, ಈ ಹಿಂದಿನ ಫಿನಾನ್ಸ್ ಕಮಿಷನ್ 4.6% ಶೇರ್ ನಮ್ಮ ರಾಜ್ಯಕ್ಕೆ ಬರ್ತಾ ಇತ್ತು, ಅದು ಕಡಿಮೆ ಆಗಿ 3.4% ಏನೋ ಆಗಿದೆ. ಅದರಿಂದ 62,000 ಕೋಟಿ ನಮ್ಮ ರಾಜ್ಯಕ್ಕೆ ನಷ್ಟ ಆಗಿದೆ. ಇದೇ ಫಿನಾನ್ಸ್ ಕಮಿಷನ್ ಏನು ಹೇಳುತ್ತೆ, ನಮಗೆ ನಷ್ಟ ಆಗಿರೋದ್ರಿಂದ ಕಾಂಪನ್ಸೇಷನ್ ರೀತಿ 5,495 ಕೋಟಿ ಬಂದು ಕಾಂಪನ್ಸೇಷನ್ ತರ ಕೊಡಿ ಅಂತ ಹೇಳಿತ್ತು. nirmala Sitharaman ಅವರು ಅದನ್ನ ಕೂಡ ಮಾಡಿಲ್ಲ. 1 ರೂಪಾಯಿ ಕೂಡ ನಮಗೆ ಕಾಂಪನ್ಸೇಷನ್ ಬರಲಿಲ್ಲ. ಈ ಒಂದು ಲಾಸ್ ಆಗಿತ್ತು ಫಿನಾನ್ಸ್ ಕಮಿಷನ್ ಚೇಂಜ್ ಇಂದ, ಅದರಿಂದ ಬಂದಿಲ್ಲ. ಆದ್ರೆ ನಿನ್ನೆ ಏನ್ ಮಾಡ್ತಾರೆ ಅವ್ರು ಬಂದು ಎಷ್ಟು ಸುಳ್ಳು ಹೇಳ್ತಾರೆ, ಫಿನಾನ್ಸ್ ಕಮಿಷನ್ನು ಇಂಡಿಪೆಂಡೆಂಟ್ ಬಾಡಿ, ನಾವೇನು ಮಾಡೋಕ್ಕಾಗಲ್ಲ, ಅವ್ರು ಕಮ್ಮಿ ನಿಮಗೆ ಕೊಟ್ರೆ ನಾವೇನು ಮಾಡೋಕ್ಕಾಗಲ್ಲ, ಅವ್ರು ಕಾಂಪನ್ಸೇಷನ್ ಕೊಡಿ ಅಂತ ಹೇಳಿದ್ರಲ್ವಾ, ಅದನ್ನ ಯಾಕೆ ಕೊಡ್ತಿಲ್ಲ ನೀವು? ಒಂದು. ನೆಕ್ಸ್ಟ್ 2017 ಅಂದ್ರೆ ಜನಕ್ಕೆ ಅರ್ಥ ಆಗೋ ರೀತಿಯಲ್ಲಿ ಒಂದು ವೆರಿ ಸಿಂಪಲ್ ಫ್ಯಾಕ್ಟ್ ಕೊಡ್ತೀನಿ. 2017-18ರಲ್ಲಿ ಭಾರತ ದೇಶದ ಬಜೆಟ್ ಇದ್ದಿದ್ದು 21.4 ಲಕ್ಷ ಕೋಟಿ. ಅವತ್ತು ಕರ್ನಾಟಕಕ್ಕೆ ಡೆವಲ್ಯೂಷನ್ ಮತ್ತೆ ಇದು ಎಲ್ಲ ಸೇರಿ, ಏನು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಎಲ್ಲ ಸೇರಿ ಬಂದಿದ್ದು 47,000 ಕೋಟಿ 2017-18. 2019ರಲ್ಲೋ ಏನೋ 27 ಲಕ್ಷ ಕೋಟಿ ಇತ್ತು ಭಾರತದ ಬಜೆಟ್. ಅವಾಗ 54,000 ಕೋಟಿ ಬಂದಿದೆ ಕರ್ನಾಟಕಕ್ಕೆ. 2023-24ರಲ್ಲಿ 45 ಲಕ್ಷ ಕೋಟಿ ಇದೆ ಬಜೆಟ್ಟು, ಸರ್ಕಾರಕ್ಕೆ ಬರೀ 50,000 ಕೋಟಿನೇ ಬರುತ್ತೆ, ಇನ್ನ ಕಡಿಮೆ ಆಗುತ್ತೆ, ಡಬಲ್ ಆಗಿರುತ್ತೆ ದೇಶದ ಬಜೆಟ್ಟು, ಬಟ್ ಕರ್ನಾಟಕಕ್ಕೆ ಮಾತ್ರ ಕಡಿಮೆ ಆಗುತ್ತೆ ಶೇರ್. ಇದು ಅನ್ಯಾಯ on face. This just shows ನಮ್ಮ ಕರ್ನಾಟಕಕ್ಕೆ ಕೊಡೋ ದುಡ್ಡು ಮಾತ್ರ ಜಾಸ್ತಿ ಮಾಡಲ್ಲ, ಬಟ್ ಏನಾಗ್ತಿದೆ ಬೇರೆ ದುಡ್ಡು ಬೇರೆ ರಾಜ್ಯಗಳಿಗೇನು ಕಡಿಮೆ ಆಗಿಲ್ಲ, ನಮಗ್ ಮಾತ್ರನೇ ಯಾಕೆ ಕಡಿಮೆ ಆಗ್ತಿದೆ? ನಾವು 100 ರೂಪಾಯಿ ಕೊಟ್ರೆ 12 ರೂಪಾಯಿ ವಾಪಸ್ ಬರುತ್ತೆ ನಮಗೆ. ಅದೇ ಉತ್ತರ ಪ್ರದೇಶ ಬಿಹಾರಕ್ಕೆ 100 ರೂಪಾಯಿ ಕೊಟ್ರೆ 200 ರೂಪಾಯಿ 300 ರೂಪಾಯಿ ವಾಪಸ್ ಹೋಗುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಇದು ಅನ್ಯಾಯ ಅಲ್ವಾ? ಸರಿ, ಪ್ರಿನ್ಸಿಪಲ್ ಆಫ್ ಈಕ್ವಿಟಿ ಅಪ್ಲೈ ಮಾಡೋಣ. ಜನಸಂಖ್ಯೆ ನೋಡಿಕೊಂಡು, ಜಾಗದ ವಿಸ್ತೀರ್ಣ ನೋಡಿಕೊಂಡು, ಇನ್ಕಮ್ ನೋಡಿಕೊಂಡು, ಹೌದು ಫಿನಾನ್ಸ್ ಕಮಿಷನ್ ಜಾಸ್ತಿ ಕೊಡ್ತಾರೆ ಉತ್ತರ ಭಾರತದ ರಾಜ್ಯಗಳಿಗೆ. ಇದು ನಡ್ಕೊಂಡ್ ಬಂದಿದೆ. ಪ್ರಿನ್ಸಿಪಲ್ ಈಕ್ವಿಟಿ ತಂದಿದೆ ಕಾಂಗ್ರೆಸ್, we totally agree. ಹಾಗಂತ ಇವತ್ತು ಬರ ಪರಿಹಾರ ಕೇಳಿದ್ವಲ್ಲ, ಅವರದೇ ಕಮಿಟಿ ಬಂದು ಇಲ್ಲಿ 35 ಏನು ಕ್ಯಾಬಿನೆಟ್ ಅವ್ರು ಫಾರ್ಮ್ ಮಾಡಿದ ಕಮಿಟಿ ಇಲ್ಲಿ ಬಂದು ಇನ್ಸ್ಪೆಕ್ಟ್ ಮಾಡಿ ನಮಗಿರುವಂತಹ ಬರದಿಂದ 35,000 ಕೋಟಿ ಕ್ರಾಪ್ ನಷ್ಟ ಆಗಿದೆ ಅಂತ ಹೇಳಿದ್ಮೇಲೆ, ಅವರೇನೆ 17,000 ಕೋಟಿ ಕಾಂಪನ್ಸೇಷನ್ ಕೊಡಿ ಅಂತ ಹೇಳಿದ್ಮೇಲೆ ಒಂದ್ ಪೈಸಾ ಇನ್ನ ಬಂದಿಲ್ಲ. ಇದು ಮೋಸ ಅಲ್ವಾ?
ಬಟ್ ಒನ್ ಥಿಂಗ್, ಬೊಮ್ಮಾಯಿ ಮತ್ತೆ BSY ಒಂದು ಲೆಕ್ಕ ಸಮೇತ ಹೇಳ್ತಾರೆ, ಮನಮೋಹನ್ ಸಿಂಗ್ ಅವಧಿಯಲ್ಲಿ UPA government ಇಂದ ಕರ್ನಾಟಕಕ್ಕೆ ಎಷ್ಟು ಸಿಕ್ಕಿತ್ತು, ಮೋದಿ ಅವಧಿಯಲ್ಲಿ ಎಷ್ಟು ಸಿಕ್ಕಿದೆ ಅಂತಾನೂ ಕೇಳಿದ್ದಾರೆ. ಆ ಲೆಕ್ಕದ ಬಗ್ಗೆ ಹೇಳೋದಾದ್ರೆ?
ಹಾ, ಅಲ್ಲ ಮೇಡಮ್, 10 ವರ್ಷದ ಹಿಂದೆ ಎಷ್ಟು ಸಿಗ್ತಿದೆ, ಇನ್ಕ್ರೀಸ್ ಆಗ್ತಾನೆ ಹೋಗ್ಬೇಕಲ್ವಾ?
ಎಕ್ಸಾಕ್ಟ್ಲಿ.
ಪರ್ಸೆಂಟೇಜ್ ನೋಡಿ ನೀವು. ಅವ್ರು ಪರ್ಸೆಂಟೇಜ್ ಮಾತಾಡಲ್ಲ, ಅಮೌಂಟ್ ಮಾತಾಡ್ತಾರೆ.
ಎಸ್.
ನಾನು ಪರ್ಸೆಂಟೇಜ್ ಕೇಳ್ತಾ ಇದ್ದೀನಿ. 100 ರೂಪಾಯಿಗೆ 12 ರೂಪಾಯಿ ಬರ್ತಾ ಇದೆ ಇವಾಗ. ಮುಂಚೆ ಹಾಗಿರ್ಲಿಲ್ಲ, ಅಷ್ಟು ಮೋಸ ಇರ್ಲಿಲ್ಲ. ಅವಾಗ 21 ಲಕ್ಷ ಕೋಟಿ ಇರೋವಾಗ 47,000 ಕೋಟಿ ಬರ್ತಿತ್ತು. ಇವತ್ತು 45 ಲಕ್ಷ ಕೋಟಿ ಇದೆ ದೇಶದ ಬಜೆಟ್, ಬರೀ 50,000 ಕೋಟಿ ಬರ್ತಿದೆ. ಪರ್ಸೆಂಟೇಜ್ ನೋಡಿ. ಅವರು ನಂಬರ್ಸ್ ಕೊಟ್ಬಿಟ್ಟು ಜನರ ದಿಕ್ ತಪ್ಪಿಸ್ತಾ ಇದ್ದಾರೆ. ಪರ್ಸೆಂಟೇಜ್ ನೋಡಿದಾಗ ಅನ್ಯಾಯ ಕಾಣಿಸುತ್ತೆ.
BJP ಮಾಡ್ತಾ ಇರೋ ಆರೋಪ, ಇನ್ನೇನು ಸ್ವಲ್ಪ ದಿನದಲ್ಲಿ ಎಲೆಕ್ಷನ್ ಇದೆ, ಇದು ಎಲೆಕ್ಷನ್ ಸ್ಟ್ರಾಟಜಿ, ಆಮೇಲೆ ರಾಮ ಮಂದಿರ ಇಶ್ಯೂ ಇಂದಾನೇ BJP ಜಾಸ್ತಿ ನೇಮ್ ಮಾಡ್ತು, ಜನರ ಗಮನ ಸೆಳೆಯೋದಕ್ಕೆ ಈ ತರದ ವಿಚಾರ ಮುಂದಿಡ್ತಿದೆ ಅಂತ.
ಸೊ ಅವ್ರ ಪ್ರಕಾರ ಈಗ ರಾಮ ಮಂದಿರ್ ತೋರ್ಸ್ಕೊಂಡೆ ಓಟ್ ಕೇಳ್ತಿದ್ದಾರೆ, ಡೈರೆಕ್ಟ್ ಆಗಿ ಹೇಳ್ತಿದಾರಾ? ಜನ ನೋಡ್ತಾರೆ. ರಾಮನ್ ಹೆಸರಲ್ಲಿ ಈ ರೀತಿ ಎಲೆಕ್ಷನ್ಗೆ ಓಟ್ ಕೇಳಿದ್ರೆ ಅವರು ನಮ್ಮ ಒಂದು ಭಾವನೆಗಳ ಜೊತೆ ಆಟ ಆಡ್ದಂಗೆ. ಅವರೇ ಒಪ್ಕೋತಿದ್ದಾರೆ ಅಂತ ಹೇಳ್ತಿದ್ದೀರಾ ನೀವು ಅಂತ ಆಯ್ತು. ಒಂದು ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಮೇಡಮ್, ನಮ್ಮ ರಾಜ್ಯಕ್ಕೆ ಆಗ್ತಿರುವಂತಹ ಅನ್ಯಾಯದ ಬಗ್ಗೆ ನಾವು ಕೂಗೆತ್ತಿದ್ದೀವಿ ಹೊರತು ಬೇರೆ ಏನು ಮಾತಾಡ್ತಿಲ್ಲ. ಇವತ್ತು ಕೊಟ್ಟು ಬಿಡ್ಲಿ, ನಾವು ಸೈಲೆಂಟ್ ಆಗಿ ಹೋಗ್ತೀವಿ. ತಿರ್ಗಾ ಸುಮ್ಮನೆ ಬಂದು ಪ್ರತಿಭಟನೆ ಮಾಡೋಕ್ಕಾಗತ್ತಾ? ಇವತ್ತಲ್ಲಿ ಪ್ರತಿಭಟನೆ ಸೈಟಿಗೆ ಬಂದಿದ್ರು ನೀವು ಅಲ್ಲಿ ನೋಡಿದ್ರೆ ಅಲ್ಲಿದ್ದಿದ್ದು ಕರ್ನಾಟಕದ ಬಾವುಟ ಬಿಟ್ರೆ ದೇಶದ ಬಾವುಟ. ಕಾಂಗ್ರೆಸ್ ಒಂದು ಬಾವುಟ ಇರಲಿಲ್ಲ. ಅದೇ BJP ಅವ್ರು ಮಾಡ್ತಿದಾರಲ್ಲ ಪ್ರೊಟೆಸ್ಟ್, ಹೋಗಿ ನೋಡಿ ಎಷ್ಟಿರ್ತವೆ BJP ಬಾವುಟ. ಸೊ ಯಾರು ಯಾರಿಗೋಸ್ಕರ ಪ್ರೊಟೆಸ್ಟ್ ಮಾಡ್ತಿದ್ದಾರೆ? ಯಾರು ರಾಜಕೀಯ ಮಾಡ್ತಿದ್ದಾರೆ? ಯಾರು ಆಕ್ಚುಲಿ ಜನಗಳಿಗೋಸ್ಕರ ಮಾಡ್ತಿದ್ದಾರೆ? That says ಅವರು ಇವಾಗ ನೀವೇ ಹೇಳ್ದಂಗೆ ಅವರು ಜನರ ಜೊತೆ ಇಮೋಷನ್ಸ್ ಜೊತೆ ಆಟ ಆಡ್ತಾರೆ. ನಾವು ಎಕನಾಮಿಕ್ಸ್ ಮಾತಾಡ್ತೀವಿ, ಆಸ್ ಸಿಂಪಲ್ ಆಸ್ that.